ಎಲ್ರಿಗೂ ನಮಸ್ಕಾರ. ಬಾಳಿಗೊಂದು ದಾರಿದೀಪ. ನಮಗೆ ಅನುಭವ ವಯಸ್ಸಿನಿಂದ ಆಗೋದಲ್ಲ, ಅದು ಪರಿಸ್ಥಿತಿಯಿಂದ ನಾವು ದೊರಕುತ್ತೆ. ಏಕೆಂದರೆ ನಾವು ಬದುಕಿನ ಜನನದಿಂದ ಗೋರಿಯವರೆಗೂ ಕೂಡ ಈ ಪಾಠವನ್ನು ಕಲಿತಾ ಹೋಗ್ತೀವಿ. ಇಂಥ ಅನುಭವಗಳು ನಮಗೆ ಅನೇಕ ಅನೇಕ ಪಾಠ ಕಲಿತು, ಹೌದು ಹೀಗಿರಬಾರ್ದು ಹೀಗಿರಬಾರ್ದು ಅಂತ ಪ್ರತಿ ಕ್ಷಣ ಕಲಿತಿದ್ದೀವಿ. ಯಾರೂ ಪರಿಪೂರ್ಣರಾಗಲಿಕ್ಕಾಗಲ್ಲ. ಪರಿಪೂರ್ಣ ವ್ಯಕ್ತಿ ಇದುವರೆಗೂ ಹುಟ್ಟಿಲ್ಲ, ಇಲ್ಲ ಅವ್ರು ಇಲ್ಲಿ ಈ ಭೂಮಿ ಮೇಲೆ ಇಲ್ಲ ಅನ್ನೋದನ್ನು ನಾವು ಗಮನಿಸ್ತೀವಿ. ಹಾಗೆಯೇ ತುಂಬ ಡಿಪೆಂಡೆನ್ಸ್ ಬೇಡ, ಭ್ರಮೆ ಬೇಡ. ನಮ್ಮವರು ಅಂತ ಅಂದ್ಕೊಂಡಾರೆಲ್ಲ ನಮ್ಮ ಜೊತೆ ಯಾವಾಗಲೂ ಒಂದೇ ಥರ ಇರ್ತಾರೆ ಅನ್ನೋದು ನನ್ನ ತಪ್ಪು. ಈ ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ವೇಗವಾಗಿ ಸೂಪರ್ ಫಾಸ್ಟು ಬದಲಾಗೋಂಥದ್ದು ಯಾವುದು ಗೊತ್ತಾ? ಮನುಷ್ಯನ ಮನಸ್ಸು, ಆಲೋಚನೆ ಮಾತ್ರ. ಅದರಿಂದ ಆ ಭ್ರಮೆಯಲ್ಲಿ ಇರಬೇಡಿ. ಅವರಿದ್ದಾರೆ, ಹೀಗೆ ಇರ್ತಾರೆ, ಬೇಡ. ಇವತ್ತು ಹೀಗಿದ್ದಾರ, ಇವತ್ತು ಆ ಖುಷಿನ ಅನುಭವಿಸಿದಲ್ಲ, ನಾಳೆ ಅವ್ರು ಬದಲಾದರೆ ಅದಕ್ಕೆ ನಾವು ಕಾರಣರಲ್ಲ. ಅವ್ರು ಹೇಗಿದ್ದಾರೆ ಹಾಗೆ. ಆದರೆ ತುಂಬ ಅವರಿಲ್ಲದೆ ನಾನು ಬದುಕಲಾರೆ ಅನ್ನೋ ಆ ಸ್ಥಿತಿಗೆ ನಾವು ಹೋಗೋದು ಬೇಡ. ಹಾಗಿದ್ದಾಗ ಅದು ನಮ್ಮನ್ನು ನಾವು ಮತ್ತೆ ಹೊರಗಡೆ ಬರಲಿಕ್ಕೆ ಕಷ್ಟ ಆಗುತ್ತೆ ಬದುಕಿನಿಂದ. ಅವರಿವ್ರ ಸಂತೋಷಕ್ಕೆ ನಾವು ಬದುಕೋದು ಬೇಡ, ನಮ್ಮ ಸಂತೋಷಕ್ಕಾಗಿ ನಾವು ಬದುಕೋಣ. ಹಾಗಂತ ಅಷ್ಟು ಸ್ವಾರ್ಥಿಗಳಾಗೋದು ಬೇಡ. ನಮ್ಮ ಕೈಲಾದ ಸಹಾಯವನ್ನು ಮಾಡೋಣ. ಆದರೆ ನಮ್ಮ ತನವನ್ನು ಮಾರಿ ಸ್ವಾಭಿಮಾನವನ್ನು ತುಂಬ ಬಿಟ್ಟು ಅವ್ರ ಬೆಗ್ ಮಾಡಿ ಬದುಕ್ತಕ್ಕಂಥ ಸ್ಥಿತಿ ಬೇಕಾಗಿಲ್ಲ. ಹಾಗೆಯೇ ತುಂಬ ಪ್ರಾಮಾಣಿಕತೆ ಹೇಳ್ಬೋದು ಕೆಲವರು. ಪ್ರಾಮಾಣಿಕತೆ ಮನುಷ್ಯನನ್ನು ಒಂಟಿ ಆಗ್ಸೋದು ಗ್ಯಾರಂಟಿ ಅಂತ ಬಣ್ಣ ಬಣ್ಣದ ಮಾತುಗಳನ್ನು ಆಡೋರಿಗೆ ಮಾತ್ರ ಈ ಪ್ರಪಂಚ ಅಂತ. ಆದರೆ ಅದು ತುಂಬ ದಿನ ನಡೆಯಲ್ಲ ಅನ್ನೋದಕ್ಕೆ ನಾವು ಬೇಕಾದಷ್ಟು ಇತಿಹಾಸದಲ್ಲಿ ಪಾಠವನ್ನು ಕಲ್ತಿದ್ದೀವಿ. ಹೇಗೆ ಒರ್ಜಿನಲ್ ಅನ್ನೋದು ಒರ್ಜಿನಲ್ ಆಗಿ ಕೊನೆಗೆ ಉಳಿಯುತ್ತೆ, ಇಲ್ಲದೇ ಇರೋದು ಯಾಕೆ ಹೇಗಾಗುತ್ತೆ ಅನ್ನೋದನ್ನು ನಾವು ಕಾಣ್ತಾ ಹೋಗ್ತೀವಿ. ಆದರೆ ನಾವು ಜೀವನದಲ್ಲಿ ತಿಳಿದು ಮಾಡ್ತಕ್ಕಂಥ ದೊಡ್ಡ ತಪ್ಪೇನು ಗೊತ್ತಾ? ನಾವು ಅಂದರೆ ಲೆಕ್ಕಕ್ಕೆ ಇಲ್ಲ ಅನ್ನೋರನ್ನ ನಾವು ಲೆಕ್ಕವಿಲ್ಲದಷ್ಟು ಇಷ್ಟಪಡೋದು. ಅವ್ರು ನಮ್ಮನ್ನು ಅಷ್ಟು ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಅಂದರೆ ನಾನು ಯಾಕೆ ಅಷ್ಟೊಂದು ಇಂಪಾರ್ಟೆಂಟ್ ಕೊಂಡು ಅಲ್ಲೇ ಹೋಗಿ ನಿಲ್ಲಬೇಕು? ಅವ್ರ ಕಣ್ಣು ಕಾಲು ಕಸವಾಗಿ ನಾವು ಯಾಕೆ ಬದುಕಬೇಕು? ಎಲ್ಲಿ ಬೆಲೆ ಇದೆಯೋ ಅಲ್ಲಿ ನಾವು ಹೋಗೋಣ. ನಮ್ಮನ್ನು ದೂರ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಇನ್ನೊಬ್ಬರು ಹತ್ತಿರವಾಗಿದ್ದಾರೆ ಅಂತ ಅರ್ಥ. ಅದರಿಂದ ನಾವು ತುಂಬ ಬೆಲೆ ಇಲ್ಲದ ಕಡೆ ಸ್ವಾಭಿಮಾನವನ್ನು ಕಳ್ಕೊಂಡು ಹೋಗಿ ಬದುಕೋದು ಬೇಡ. ನಮ್ಮತನವನ್ನು ನಾವು ಉಳಿಸ್ಕೋಬೇಕು. ಬಗ್ಗುವಷ್ಟು ಬಗ್ಗೋಣ, ಗೆಳೆತನಕ್ಕೆ, ಪ್ರೀತಿ, ವಿಶ್ವಾಸಕ್ಕೆ, ಸಂಬಂಧಕ್ಕೆ ಬೆಲೆ ಕೊಡೋಣ. ಆದರೆ ಅತಿ ನಮ್ಮ ತಪ್ಪಿಲ್ಲದ ಕಡೆ ತಲೆಬಾಗೋದು ಬೇಕಾಗಿಲ್ಲ. ಅದರಿಂದ ಬಯಸಿದ್ದು ಸಿಗಬೇಕಾದ್ರೆ ಯೋಗ ಇರಬೇಕು ಅಂತಾರೆ. ಹಾಗೆ ಸಿಕ್ಕಿದ್ದನ್ನು ಉಳಿಸ್ಕೊಳ್ಳಲ್ಲ ಕೂಡ ಯೋಗ್ಯತೆ ಇರಬೇಕು. ಹಾಗೆ ನಾವು ಉಳಿಸ್ಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಹೆಚ್ಚೆಚ್ಚು ಬೆಳೆಸ್ತಾ ಹೋಗೋಣ. ಹೀಗೆ ಬದುಕನ್ನು ನಡೆಸ್ತಾ ಹೋದರೆ ನಮ್ಮೆಲ್ಲರ ಬದುಕು ಪರಿಪೂರ್ಣತೆಯುತ ಹೆಜ್ಜೆ ಹಾಕಲಿಕ್ಕೆ ಸಾಧ್ಯ. Thank you.